A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಾಹನ ಕಳ್ಳತನ ಮಾಡ್ತಾ ಇದ್ದ ಆರೋಪಿಯನ್ನ ಬಂಧಿಸಲಾಗಿದೆ ಅಂತ ಎಸ್ಪಿ ಋಷಿಕೇಶ್ ಸೋನಾವಾಣೆ ಅವರು ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಯಾಸಿನ್ ಪಟೇಲ್ ಬಂಧಿತ ಆರೋಪಿ. ಇನ್ನು ಸಿಂದಗಿ ನಾಕಾ ಬಳಿ ಸಂಶಯಾಸ್ಪದ ರೀತಿಯಲ್ಲಿ ನಂಬರ್ ಪ್ಲೇಟ್ ಇಲ್ಲದೆ ಬೊಲೆರೋ ವಾಹನದಲ್ಲಿ ಹೋಗ್ತಾ ಇದ್ದ ವೇಳೆ ಪೊಲೀಸರು ದಾಳಿ ಮಾಡಿದ್ದಾರೆ. ಬಂಧಿತನಿಂದ ಒಂದು ಮಹೀಂದ್ರಾ ಬೊಲೆರೋ, ಒಂದು ಮಹೀಂದ್ರಾ ಟಿಯುವಿ ತ್ರೀ ಹಂಡ್ರೆಡ್ ಹಾಗೂ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತು ಗೋಳಗುಮ್ಮಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ತಿಳಿಸಿದರು.
ಸರ್, ಕೈ ಕೈ.
ಆಯ್ತಾ? ಕೆಲವು ಕಳ್ಳತನ ಪ್ರಕರಣಗಳು, ವಾಹನಗಳ ಕಳ್ಳತನ ಪ್ರಕರಣಗಳು ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ವರದಿಯಾಗಿರುತ್ತದೆ. ಇದರ ಸಲುವಾಗಿ ವಿಶೇಷ ಗಮನ ಕೊಟ್ಟು ನಮ್ಮ ಜಿಲ್ಲೆಯಾದ್ಯಂತ ಒಂದು ಡ್ರೈವ್ ಥರ ನಡೆಸಿದ್ದೀವಿ. ಅದರಲ್ಲಿ ಮೊನ್ನೆ ಸಿಂದಗಿ ಪಟ್ಟಣದಲ್ಲಿ ನಾವು ಮೂವತ್ತೇಳು ಬೈಕ್ಗಳನ್ನು ರಿಕವರ್ ಮಾಡಿದ್ದೀವಿ. ಇದೇ ರೀತಿ ಗೋಲ್ಗುಂಬಜಲ್ಲಿ ಒಂದು ತಂಡ ಒಂದು ಮೂರು ಗಾಡಿಗಳನ್ನು ಬ ರಿಕವರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿರುತ್ತದೆ. ಇವತ್ತು ಹದಿನಾಲ್ಕರಂದು ಬೆಳಿಗ್ಗೆ ಬೆಳಗಿನ ಜಾವ ಒಂದು ನಂಬರ್ ಪ್ಲೇಟ್ ಇಲ್ಲದ ಬೊಲೆರೋ ಸಿಂದಗಿ ನಾಕಾಯಿಂದ ವಿಜಯಪುರ ನಗರದಲ್ಲಿ ಪ್ರವೇಶ ಮಾಡುವಾಗ ನಮ್ಮ ಪೊಲೀಸರು, ಅಲ್ಲಿ ಡ್ಯೂಟಿಯಲ್ಲಿದ್ದ ಪೊಲೀಸರು ಅದನ್ನು ನಿಲ್ಲಿಸಿರ್ತಾರೆ. ಮತ್ತು ಸಂಶಯಾಸ್ಪದ ರೀತಿಯಲ್ಲಿ ಇರುವಂಥ ವ್ಯಕ್ತಿ ಓಡಿ ಹೋಗುವಾಗ ಅವ್ರಿಗೆ ಹಿಡಿದಾಗ ಅವನ ಹೆಸರು ಯಾಸೀನ್ ಅಂತ ಗೊತ್ತಾಗಿದೆ. ಇಪ್ಪತ್ನಾಲ್ಕು ವರ್ಷ, ರೆಸಿಡೆಂಟ್ ಆಫ್ BIJAPUR. ಅವನಿಂದ ಒಂದು ಬೊಲೆರೋ ಆವಾಗಲೇ ಅವನು ಕಳ್ಳತನ ಮಾಡಿದ ಬೊಲೆರೋ ಅಂತ ಗೊತ್ತಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆರನೇ ತಾರೀಕು ಸಿಕ್ಸ್ ಫೆಬ್ರವರಿರಂದು ನಮ್ಮಲ್ಲಿ ಒಂದು ಕೇಸ್ ದಾಖಲಾಗಿದೆ ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ. ಮತ್ತು ಇದೇ ರೀತಿ ಅವನಿಂದ ಇನ್ನೂ ಎರಡು ಗಾಡಿ ಸಹ ರಿಕವರ್ ಆಗಿರುತ್ತದೆ. ಅದರಲ್ಲಿ ಒಂದು ಕೇಸ್ ಜಲ್ನಗರ್ ಪೊಲೀಸ್ ಠಾಣೆ, ವಿಜಯಪುರ ಸಿಟಿ, ಮತ್ತು ಇನ್ನೊಂದು ಕೇಸ್ ಐಗಳಿ ಪೊಲೀಸ್ ಠಾಣೆ, ಬೆಳಗಾವಿ. ಅಲ್ಲಿಂದ ಇರುವಂಥ ಒಟ್ಟು ಹದಿನೈದು ಲಕ್ಷ ಮೌಲ್ಯದ ಒಟ್ಟು ಮೂರು ವೆಹಿಕಲ್ಗಳನ್ನು ನಾವು ರಿಕವರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ವಿಜಯಪುರ ನಗರದಲ್ಲಿ ಕಳ್ಳತನ ಆದ ಒಂದು ವೆಹಿಕಲನ್ನು ಪತ್ತೆ ಹಚ್ಚುವುದರಲ್ಲಿ ಗೋಲ್ಗುಂಬಜ್ ಪೊಲೀಸ್ ಠಾಣೆಯ ಸಿಬ್ಬಂದಿ, ಕ್ರೈಮ್ ಪಿ ಎಸ್ ಐ ಅವರು ನೇತೃತ್ವದಲ್ಲಿರುವಂಥ ಸಿಬ್ಬಂದಿ ಅವರು ಪತ್ತೆ ಹಚ್ಚುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ. ಇದರಲ್ಲಿ ದಿನಾಂಕ ಹದಿನಾಲ್ಕರಂದು ಬೆಳಗಿನ ಜಾವ ಒಂದು ನಂಬರ್ ಪ್ಲೇಟ್ ಇಲ್ಲದ ಬೊಲೆರೋ ಸಿಂದಗಿ ನಾಕಾದಿಂದ ಹೊರಗಡೆ ಬರ್ತಾ ಇರ್ತದೆ. ಆವಾಗ ಸಂಶಯಪಟ್ಟು ನಮ್ಮವರು ಅದನ್ನು ನಿಲ್ಲಿಸ್ತಾರೆ. ಪೊಲೀಸರು ನಿಲ್ಲಿಸಿದಾಗ ಅಲ್ಲಿ ತಪ್ಪಿಸಿಕೊಳ್ಳಲಿಕ್ಕೆ ಯತ್ನಿಸಿದಾಗ ಹಿಂಬಾಲಿಸಿ ಅವನಿಗೆ ಹಿಡಿಯಲಾಗಿ ಅವನು ಯಾಸೀನ್ ಅಲಿಯಾಸ್ ಮೊಹಮ್ಮದ್ ಯಾಸೀನ್, ಇಪ್ಪತ್ನಾಲ್ಕು ವರ್ಷ ವಯಸ್ಸು, ಇವರು ಬಿಜಾಪುರ ಶಹರದವನು. ಇವನು ಈ ವೆಹಿಕಲನ್ನು, ಬೊಲೆರೋ ವಾಹನವನ್ನು ಕಳ್ಳತನ ಮಾಡ್ಕೊಂಡು ಹೋದ ಬಗ್ಗೆ ಆಮೇಲೆ ಒಪ್ಕೊಂಡಿರ್ತಾನೆ. ಇದರಲ್ಲಿ ಈ ಸಂದರ್ಭದಲ್ಲಿ ಬಿ ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ಸಿಕ್ಸ್ ಫೆಬ್ರವರಿ ಆರನೇ ತಾರೀಕು, ಈ ತಿಂಗಳಲ್ಲಿ ಆರನೇ ತಾರೀಕರಂದು ಒಂದು ಪ್ರಕರಣ, ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಮತ್ತು ಈ ವಾಹನವು ಡಿಸೆಂಬರ್ ಇಪ್ಪತ್ತ್ ಮೂರರಲ್ಲಿ ಕಳ್ಳತನ ಆಗಿರುತ್ತದೆ.
ಆ, ಮತ್ತೆ ಇವನಿಗೆ ಇನ್ನೊಂದು ಇನ್ನೂ ಆಳವಾಗಿ ವಿಚಾರಣೆ ಮಾಡಿದಾಗ ಇನ್ನೂ ಕೆಲವು ಅಫೆನ್ಸಸ್ನು ಸಹ ಅವನು ಒಪ್ಕೊಂಡಿರ್ತಾನೆ. ಅದರಲ್ಲಿ ಆ, ಇನ್ನೊಂದು ಸ್ವಿಫ್ಟ್ ಡಿಸೈರ್ ಕಾರ್ ಮತ್ತು ಒಂದು T U V Mahindra T U V three hundred ಗಾಡಿ, ಈ ಎರಡು ಗಾಡಿಯನ್ನು ಸಹ ನಾವು ವಶಕ್ಕೆ ಪಡೆದಿದ್ದೀವಿ.
T U
ಇದರಲ್ಲಿ ಇನ್ನೊಂದು ಗಾಡಿ ಸ್ವಿಫ್ಟ್ ಡಿಸೈರ್ ಗಾಡಿ ಐಗಳಿ ಪೊಲೀಸ್ ಠಾಣೆ, ಬೆಳಗಾವಿ ಬೆಳಗಾವಿ ಆ, ಅಲ್ಲಿ ಬರುತ್ತದೆ. ಆ, ಮತ್ತೆ ಇನ್ನೊಂದು ಟಿ ಯು ಗಾಡಿ ಜಲ್ನಗರ್ ಪೊಲೀಸ್ ಠಾಣೆಯಲ್ಲಿ ಆಗಿರುವ ಕೇಸ್ ಇದು. ಸೊ ಒಟ್ಟು ಮೂರು ಗಾಡಿಗಳನ್ನು ಈ ವ್ಯಕ್ತಿಯಿಂದ, ಈ ಆರೋಪಿಯಿಂದ ವಶಕ್ಕೆ ಪಡೆಯಲಾಗಿದೆ. ಮತ್ತೆ ಈಗಾಗಲೇ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಮ್ಮ ಟೀಮನ್ನು ಸಹ ನಾವು ಬಹುಮಾನವನ್ನು ಘೋಷಿಸಿದ್ದೀವಿ.
ಹೌದು ಸರ್, ಕೈ ಕೈ.
ಆಯ್ತಾ? Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.